ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಮೇಲುಕೋಟೆ ಕ್ಷೇತ್ರದ ಪ್ರವಾಸಿ ಮಂದಿರದಲ್ಲಿ 3 ದಿನದ ನಾಯಕತ್ವ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಗಣ್ಯರಿಂದ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಾಯಕತ್ವ ತರಬೇತಿ ಶಿಬಿರವನ್ನು ಉದ್ದೇಶಿಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಎಫ್ ಶ್ರೀನಿವಾಸ್ ಮಾತನಾಡಿ, ನ್ಯಾಯಬದ್ಧ ಹೋರಾಟ ಮಾಡಬೇಕಾದರೆ ಆ ವಿಚಾರದ ಬಗ್ಗೆ ಅರಿವಿರಬೇಕು. ಇಂತಹ ಶಿಬಿರಗಳಿಂದ ನಾವು ಕೂಡ ಜ್ಞಾನದ ಕಲಿಕೆಯನ್ನ ಕಲಿಯಬಹುದು. ಗ್ರಾಮೀಣ ಪ್ರದೇಶದಲ್ಲಿ ಆಯೋಜನೆ ಮಾಡುವುದು ಅತ್ಯುತ್ತಮ ಎಂದರು. ಪ್ರಸ್ತುತ ದಿನದಲ್ಲಿ ಸಂಘಟನೆಯ ಹೆಸರಲ್ಲಿ ವಸೂಲಿ ಮಾಡುವವರನ್ನ ಖಂಡಿಸಿ ಕಡಿವಾಣ ಹಾಕುವುದು ಅಗತ್ಯ ಆಗಿದೆ ಅಂತ ತಿಳಿಸಿದರು.
2008ರಲ್ಲಿ ನಾನು ಬೆಳಗಾಮಲ್ಲಿ ಕುಡ್ಚಿಯಲ್ಲಿ ಕಂಟೆಸ್ಟ್ ಮಾಡಬೇಕಂತ ಹೊರಟೆ. ರಾಯಬಾಗ್ ಇತ್ತು ಅವಾಗ, ಕುಡ್ಚಿ. ಅವತ್ತು ನಮಗೆ BSPಯಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಹಗಲು ರಾತ್ರಿ ರಾತ್ರಿಯೆಲ್ಲ ಅಲ್ಲೇ ಮಲಗಿದ್ರು. ನನಗೆ ಬೇಡಪ್ಪ, ನಾನು ಬೆಂಗಳೂರನ್ನು ಬೇಡ ಬಿಡ್ರಿ, ರಾಜು ತಳವಾರವ್ರಿಗೆ ಕೊಡ್ರಿ, ರಾಜು ತಳವಾರವ್ರಿಗೆ ಕೊಡ್ರಿ. ಸುಮ್ಮನೆ ಇದ್ದರು. ಕೃಷ್ಣಪ್ಪನವರ ನಂತರದ ಬೆಳವಣಿಗೆಗಳು, ನಮ್ಮ ನಾಗಪ್ಪ ಇದ್ದಾರೆ, ನಾನು ನಾಗಪ್ಪ ಯಾರಿಲ್ಲ, ಬಹುಶಃ ನಾವಿಬ್ಬರೇ ಇರ್ಬೋದು. ನಾವತ್ತು ದಲಿತ ಸಂಘರ್ಷ ಸಮಿತಿ ಭೀಮವಾದನ ಬೆಂಗಳೂರಲ್ಲಿ ಕಟ್ಟಬೇಕು ಅಂತ ಹೊರಟಂತಾಗ ನಾವಿಬ್ಬರೇ ಇದ್ದಿದ್ದು. ಮುನಿಯಲ್ಲಪ್ಪ ಅಂತ ಇದ್ರು, ಈಗ ಪಾಪ ಅವರೆಲ್ಲೂ ಬರ್ತಾ ಇಲ್ಲ. ಈ ಹಳವನ್ನೆಲ್ಲ ನೆನೆಸ್ಕೊಂಡ್ರೆ ನನ್ನ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ.
ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಆರ್ ಮೋಹನ್ ರಾಜ್ ಮಾತನಾಡಿ, ಕರ್ನಾಟಕದಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಒಂದು ವೇದಿಕೆಗೆ ತರುವ ಮುಖಾಂತರ ಬಹುಸಂಖ್ಯಾತರ ಆಶೋತ್ತರಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ 3 ದಿವಸಗಳ ನಾಯಕತ್ವದ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅಂಬೇಡ್ಕರ್ ಅವರು ತಮ್ಮ ಮಕ್ಕಳು ಸತ್ತಾಗ ಕೂಡ ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಎನ್ನುವಂತಹ ಹಂಬಲವನ್ನ ಇಡ್ತಾ ಇದ್ರು. ಅವರ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಾಕ್ಷಿ ಗುಡ್ಡೆಯಾಗಿ ಸಮಾಜಕ್ಕೆ ಕೊಡುಗೆ ನೀಡಬೇಕು, ಉತ್ತಮ ಪ್ರಜೆಗಳಾಗಿ ಬಾಳಬೇಕು ಎಂದರು.
ನಿಜವಾಗ್ಲೂ ಮನಸ್ಪೂರ್ವಕವಾಗಿ ಕೇಳಿದರೆ ಕಣ್ಣೀರು ಬರ್ತದೆ ಅವರ ನೋವನ್ನು. ತನ್ನ ಮಕ್ಕಳು ಸತ್ರೂ ಕೂಡ ನನ್ನ ಸಮುದಾಯ ಒಳ್ಳೆಯದಾಗಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ದೇಶ ವಿದೇಶಗಳಲ್ಲಿ ಸುತ್ತಿ ತಾನು ಯಾವ ನೋವನ್ನು ಅನುಭವಿಸಿದ್ರು ಮುಂದೆ ನನ್ನ ಜನಕ್ಕೆ ನಾನು ಏನಾದರೂ ಮಾಡಬೇಕು ಅನ್ನೋ ಭಾವನೆ ಇತ್ತಲ್ಲ, ಅಂತ ಆ ಗುಣ ಯಾರಲ್ಲಿ ಬರಲಿಕ್ಕೆ, ನಮ್ಮಲ್ಲಿ ಬರಲಿಕ್ಕೆ ಸಾಧ್ಯ. ಅವರ 1% ನಮ್ಮ ಹತ್ರ ಇರಲಿಕ್ಕೆ ಸಾಧ್ಯ. ನಾವು ಇವತ್ತಿಲ್ಲಿ ಮಾತಾಡ್ತೇವೆ, ಅಲ್ಲಿ ಹೊರಗೆ ಹೋಗಿ ನಾವು ಬೇರೆನೇ ಮಾಡ್ತೇವೆ. ಇದೆಲ್ಲ ನಾವು ಏನೇ ಆಗಲಿ ನಮ್ಮ ನಿಲುವು ಇಲ್ಲಿ ಸ್ಪಷ್ಟ. ನಾಳೆನೇ ಭೀಮವಾದ ಸರ್ ಡಿಸಾಲ್ವ್ ಮಾಡೋಣ ಅಂತ ಹೇಳಿದ್ರೆ ನಾನಂತೂ ಮುಂದೆ ಆಯ್ತು ಸರ್ ಅಂತ ಸಹಿ ಹಾಕೋನೆ ನಾನು ರಾಜು ಸರ್. ಇದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ನಮಗೆ ಈ DSSನ ಅವಶ್ಯಕತೆ ಕೂಡ ಇಲ್ಲ. ನಮಗೆ ಈ ಲೆಟರ್ ಪ್ಯಾಡ್ ಬ್ಯಾನರ್ ಹಾದಿ ಬೀದಿ ಹೋರಾಟ ಮಾಡಲಿಕ್ಕೆ ನಮಗೆ ಅದರಲ್ಲಿ ನ್ಯಾಯ ಕೊಡಿಸಿರೋದು ಇಲ್ಲ. ಇದುವರೆಗೆ ಯಾರು ಯಾರಿಗೂ ಇವತ್ತಿಗೂ ಒಂದೇ ಒಂದು ನ್ಯಾಯ ಕೊಡಿಸಿಲ್ಲ.
ಮತ್ತೊಬ್ಬ ಗಣ್ಯ ಶೇಖರ್ ಆವಂಜಿ ರಾಜ್ಯ ಸಂಘಟನಾ ಸಂಚಾಲಕರು ಮಾತನಾಡಿದ್ದು, ಇಂದಿನ ಯುವಕರಲ್ಲಿ ನಾಯಕತ್ವ ಗುಣವನ್ನ ಹುಟ್ಟು ಹಾಕೋದು ಕಷ್ಟಕರವಾದಂತಹ ಕೆಲಸವಾಗ್ಬಿಟ್ಟಿದೆ. ಉತ್ತಮ ನಾಯಕರನ್ನಾಗಿ ಕೆಲಸವನ್ನ ನಿರ್ವಹಿಸಬೇಕಾದ್ರೆ ಸಮಾಜದ ಅರಿವಿರಬೇಕು. ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಚೌಕಟ್ಟಿನಲ್ಲಿ ಹೊಸ ನಾಂದಿಯನ್ನ ನಾವೇ ಹುಟ್ಟು ಹಾಕೊಳ್ಳಬೇಕು. ಆದ್ದರಿಂದ ಈ ಶಿಬಿರವು ನಮ್ಮೆಲ್ಲರಿಗೂ ಕೂಡ ಹೊಸ ಚೈತನ್ಯವನ್ನ ನೀಡಲಿದೆ ಎಂದರು.
ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗಾಗಿರಲಿಲ್ಲ. ಬಹುಶಃ ಅಣ್ಣ ಹೇಳ್ದಂಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ನೆಲದಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ತಾ ಬಂದೋ. ಹಾಗೆ ಇದುವರೆಗೂ ಕೂಡ ಈ ಅಧ್ಯಯನ ಶಿಬಿರಗಳನ್ನ ನಿರಂತರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಡೆಸ್ಕೊಂಬರ್ತಾ ಇದೆ. ಈ ಅಧ್ಯಯನ ಶಿಬಿರಗಳನ್ನ ಮಹತ್ವವನ್ನು ಅರ್ಥ ಮಾಡ್ಕೊಂಡು, ಇಲ್ಲಿ ವಿಚಾರಗಳನ್ನ ತಿಳ್ಕೊಂಡು, ಪ್ರತಿ ಹಳ್ಳಿಗಳಿಗೂ ಹೋಬಳಿ ಮಟ್ಟದ, ಗ್ರಾಮ ಪಂಚಾಯಿತಿ ಮಟ್ಟದ ಶಿಬಿರಗಳನ್ನ ನಿರಂತರವಾಗಿ ನಡೆಸ್ಕೊಂಡು ಹೋದರೆ ಪ್ರತಿ ಗ್ರಾಮದ ನಮ್ಮ ಜನಾಂಗವನ್ನು ತಲುಪೋದಕ್ಕೆ ಸಹಾಯ ಆಗ್ತದೆ.
ಶಿಬಿರದಲ್ಲಿ Republic and Party of India ಕರ್ನಾಟಕದ ಉಪಾಧ್ಯಕ್ಷರಾದ ರಾಜು ತಳವಾರ್, ಕೆಎಂ ಶ್ರೀನಿವಾಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಡ್ಯ, ರಾಜು ಕೆಪಿ ಸಂಘಟನಾ ಕಾರ್ಯದರ್ಶಿ ಮಡಿಕೇರಿ, ಸೋಮಶೇಖರ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರು, ಬಲರಾಮಣ್ಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಭಾಗವಹಿಸಿದರು.